ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepu's world Maski YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಚಾನಲಲ್ಲಿ ದಡ್ಲಕಾಯಿ ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ನೋಡೋದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ದಡ್ಲಕಾಯಿ ಉಪ್ಪಿನಕಾಯಿಗೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ಒಂದು ಸಾರಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ನಾಲ್ಕು ದಡ್ಲಕಾಯಿನ ತೊಗೊಂಡ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾವೇನು ಮಾಡಬೇಕು ಅಂದರೆ ದಡ್ಲಕಾಯಿನ ನೀರಲ್ಲಿ ತೊಳ್ಕೊಬೇಕು. ನೀರಲ್ಲಿ ತೊಳ್ಕೊಂಡ ನಂತರ ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ನೀರು ಇರದಾಗೆ ಅದನ್ನ ಮೇಲೆಲ್ಲ ನೀಟಾಗಿ ಒರೆಸ್ಕೋಬೇಕು. ಆಮೇಲೆ ನಾವು ನಮಗೆ ಯಾವ ಶೇಪಲ್ಲಿ ಬೇಕು ಅಥವಾ ಯಾವ ದೊಡ್ಡದು ಹೋಳು ಬೇಕು ಅಂತಂದರೆ ನಾವು ದೊಡ್ಡದಾಗಿ ಕಟ್ ಮಾಡ್ಕೋಬೋದು, ಅಥವಾ ಚಿಕ್ಕ ಹೋಳುಗಳು ಬೇಕು ಅಂತಂದರೆ ನೀವು ಈ ರೀತಿಯಾಗಿ ಕಟ್ ಮಾಡ್ಕೋಬೋದು. ಹಾಗೆ ಯಾವುದೇ ಬೀಜ, ಇದರಲ್ಲಿ ತುಂಬಾ ಬೀಜ ಇರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಬೀಜನೆಲ್ಲ ಚೆನ್ನಾಗಿ ತೆಗೆದುಬಿಡಬೇಕು. ಯಾಕಂದರೆ ಬೀಜ ಹಾಕಿದರೆ ಏನಾಗುತ್ತೆ, ಕಹಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೀಜ ಎಲ್ಲನೂ ತೆಕ್ಕೊಂಡು ಬಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪನೇ ಏನಲ್ಲ, ಜಾಸ್ತಿ ಪ್ರಮಾಣದಲ್ಲೇ ಬೆಲ್ಲನ ತೊಗೊಂಡಿದ್ದೀನಿ. ಯಾಕಂದರೆ ಕಂಚಿಕಾಯಿ ಕಹಿ ಹಾಗೂ ಮತ್ತು ಹುಳಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೋಬೇಕಾಗುತ್ತೆ ನಾವು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹಳ್ಳುಪ್ಪನ್ನು ಬಳಸ್ತಾ ಇದ್ದೀನಿ. ಆಮೇಲೆ ನಾವು ಒಂದು ಎರಡು ಸ್ಪೂನಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ನಂತರ ಒಂದು ಎರಡು ಸ್ಪೂನಷ್ಟು ಸಾಸಿವೆಯನ್ನು ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ನಂತರ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣನ ತೊ ಕೂಡ ತೊಗೊಂಡಿದ್ದೀನಿ. ಮೊದಲು ನಾವು ಏನು ಮಾಡಬೇಕಂದ್ರೆ ಫ್ರೆಂಡ್ಸ್, ಈ ಒಂದು ದಡ್ಲಕಾಯಿಗೆ ಏನು ಹೆಚ್ಚಿಟ್ಕೊಂಡಿರ್ತೀವಲ್ವ, ಈ ಒಂದು ದಡ್ಲಕಾಯಿಗೆ ನಾವು ಉಪ್ಪು ಹಾಗೂ ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಉಪ್ಪು ಹಾಗೂ ಬೆಲ್ಲ. ನಾವು ಬೆಲ್ಲವನ್ನು ನಮಗೇನಾದರೂ ಕಡಿಮೆ ಅನಿಸಿದ್ರೆ ನಾವು ನೋಡಿ ಕೂಡ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದನ್ನು ನೀಟಾಗಿ ಈ ರೀತಿಯಾಗಿ ಕಲಸ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು. ಹಾಗೆ ಬಿಟ್ಟ ನಂತರ ಅದು ಸ್ವಲ್ಪ ನೀರು ಹೊಡೆದಂಗೆ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಇವಾಗ ಒಂದು ಇದನ್ನು ನಾನು ಬೆಲ್ಲ ಮತ್ತು ಉಪ್ಪನ್ನು ಕಲಸ್ಬಿಟ್ಟು ಒಂದು ಹತ್ತು ನಿಮಿಷದವರೆಗೂ ಬಿಟ್ಟಿದ್ದೆ. ಸೊ ಅಷ್ಟಕ್ಕೆ ಇದು ನೀರು ಬಿಟ್ಕೊಂಡಾಗೆ ಆಗಿದೆ. ಸೊ ನಾವು ಇವಾಗ ಏನು ಮಾಡಬೇಕಂದ್ರೆ ಗ್ಯಾಸ್ ಮೇಲೆ ಉರಿಯನ್ನು ಹಚ್ಬಿಟ್ಟು ಒಂದು ಬೇಯಿಸ್ಲಿಕ್ಕೆ ಇಡಬೇಕು. ಇದು ಚೆನ್ನಾಗಿ ಬೆಲ್ಲ ಕೂಡ ಇವಾಗ ನೀರು ಬಿಟ್ಕೊಳ್ಳುತ್ತೆ ಸಿಮ್ಮಲ್ಲಿ ಇಡೋದ್ರಿಂದ. ಇವಾಗ ಇದೇನೆಂದರೆ ಬೆಲ್ಲ ಎಲ್ಲ ಕ ಚೆನ್ನಾಗಿ ಕ ಮೆಲ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಮೆಲ್ಟ್ ಆದ ನಂತರ ಇದು ದಡ್ಲಕಾಯಿ ಯಾವ ರೀತಿಯಾಗಿ ಬೆಂದಿರಬೇಕು ಅಂತಂದರೆ, ಇವಾಗ ಸ್ವಲ್ಪ ಇದನ್ನು ಹೀಗೆ ತೊಗೊಂಡ್ಬಿಟ್ಟು ನಾವು ಈಗ ಪ್ರೆಸ್ ಮಾಡಿದರೆ ಸ್ವಲ್ಪ ಇದು ನಮ್ಮ ಉಗುರಿಂದು ಈ ರೀತಿಯಾಗಿ ಪ್ರೆಸ್ ಮಾಡಿದರೆ ಅದು ಒಳಗಡೆ ಹೋಗಬೇಕು. ಆ ರೀತಿಯಾಗಿ ಬೆಲ್ಲದ ಜೊತೆ ಇದು ಬೆಲ್ಲದಲ್ಲಿಯೇ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ಒಂದು ಐದರಿಂದ ಹತ್ತು ನಿಮಿಷಕ್ಕೊಮ್ಮೆ ನಾವು ಒಂದು ಚಮಚೆಯಲ್ಲಿ ನಾವು ಈ ರೀತಿಯಾಗಿ ಕೈ ಆಡಿಸ್ತಾ ಹೋಗಬೇಕಾಗತ್ತೆ. ಸೊ ಇವಾಗ ಇದನ್ನು ಇಷ್ಟು ಬಿಟ್ಟುಬಿಡೋಣ. ನೋಡಿರಿ, ಇಲ್ಲಿ ಬೆಲ್ಲ ಉಪ್ಪನ್ನು ಕಲಸಿದ ನಂತರ ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಬಿಟ್ಟಿದ್ದೆ. ನೋಡಿ, ಇಲ್ಲಿ ಯಾವ ಥರ ಬೆಲ್ಲನೇ ಎಷ್ಟೊಂದು ನೀರು ಬಿಟ್ಕೊಂಡಿದೆ ಅಂತ ನೋಡಿ ಇಲ್ಲಿ. ನೋಡಿರಿ, ಇಲ್ಲಿ ಈ ಥರ ಇಷ್ಟೊಂದು ನೀರು ಬಿಟ್ಕೊಂಡಿದೆ ಬೆಲ್ಲನೇ. ಅದಕ್ಕೋಸ್ಕರ ನಾನು ಇಲ್ಲಿ ನೀರನ್ನು ಮಾತ್ರ ಅಸಲು ಯೂಸೇ ಮಾಡಿಲ್ಲ. ಇದನ್ನು ಏನು ಮಾಡಬೇಕು, ಇದು ಬೆಲ್ಲದಲ್ಲಿನೇ ಮೆತ್ತಗಾಗೋವರೆಗೂ ನಾವು ಹಾಗೆ ಬಿಟ್ಬಿಡಬೇಕು. ಇದು ಇನ್ನೂ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಹಾಗೆಯೇ ಇದು ಈ ಒಂದು ದಡ್ಲಕಾಯಿ ಪಿತ್ತ ಇರೋರಿಗೆ, ದಡ್ಲಕಾಯಿ ಅನ್ಬೋದು ಅಥವಾ ಕಂಚಿಕಾಯಿ ಅನ್ಬೋದು, ಪಿತ್ತ ನಿವಾರಣೆಗೆ ಇದು ಒಂದು ರಾಮಬಾಣವಾಗಿನ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಅವರು ಹೆಚ್ಚಾಗಿ ಬಳಸ್ಬೋದು. ಮತ್ತು ಏನಂದರೆ ಡೆಲಿವರಿ ಆಗಿರ್ತೈತಲ್ವ, ಬಾಣಂತಿಯರಿಗೂ ಕೂಡ ಒಂದು ಹದಿನೈದು ಡೆಲಿವರಿ ಆಗಿ ಒಂದು ಹದಿನೈದು ದಿನ ಆದ ನಂತರ ಇದನ್ನು ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಇದು ಉಷ್ಣತೆಯ ಸ್ವಭಾವವನ್ನು ಹೊಂದಿರೋದ್ರಿಂದ ಇದನ್ನು ಬಾಣಂತರಿಗೂ ಕೂಡ ಕೊಡ್ತಾರೆ. ಹಾಗೆ ಮಾಡೋದಕ್ಕೂ ತುಂಬ ಸುಲಭ, ತಿನ್ನೋದಕ್ಕೂ ತುಂಬ ರುಚಿ ಕೊಡುತ್ತೆ. ಸೊ ಇದೊಂದು ಸಾರಿ ಒಂದು ಸಾರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿರಿ, ಇವಾಗ ನಾನು ಈ ದಡ್ಲಕಾಯನ್ನು ಬೆಲ್ಲದಲ್ಲೇನೆ ಕುದಿಲಿಕ್ಕೆ ಬಿಟ್ಬಿಟ್ಟು ಒಂದು ಆಲ್ರೆಡಿ ಒಂದು twenty minutes to twenty five minutes ಆಗಿದೆ. ಸೊ ಇವಾಗ ನಾವೇನು ಮಾಡಬೇಕಂತಂದರೆ ಇದು ಆಲ್ಮೋಸ್ಟ್ ಬೆಂದಾಗಿದೆ ಬೆಲ್ಲದಲ್ಲಿ. ಅದಕ್ಕೆ ಇದನ್ನು ನಾವು ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ಬೇಕು. ಆಫ್ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಏನೇನು ಆ್ಯಡ್ ಮಾಡ್ಕೋಬೇಕು ಅಂತಂದರೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋಬೇಕು. ನಂತರ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸುಲಿದಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೋಬೇಕು. ಎರಡು ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಸ್ಪೂನಷ್ಟು ಅರಿಶಿನ, ನಂತರ ಸಾ ಒಂದು ಎರಡು ಸ್ಪೂನಷ್ಟು ಸಾಸಿವೆನ ಮಿಕ್ಸಿ ಮಾಡಿದ್ದೆ ಫ್ರೆಂಡ್ಸ್. ಸೊ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲವನ್ನು ನಾನು ಆ್ಯಡ್ ಮಾಡಿದ ನಂತರ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಇವಾಗ ಎಲ್ಲನೂ ಆ್ಯಡ್ ಮಾಡಿದ ನಂತರ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಆರಲಿಕ್ಕೆ ಬಿಟ್ಬಿಡಬೇಕು. ಹೀಗೆ ಇದು ತಣ್ಣಗಾದ ನಂತರ ನಾವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಬಿಟ್ರೆ ಸೊ ನಮಗೆ ಅನ್ನದ ಜೊತೆಗೆ ಉಪ್ಪಿನಕಾಯಿ ತಿನ್ನಲಿಕ್ಕೆ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ಈ ಒಂದು ದಡ್ಲಕಾಯಿ ಉಪ್ಪಿನಕಾಯಿ ಮಾಡೋ ರೀತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿ ತನಕ take care, bye, have a nice day.